ಹೋಮ್ ಡೆಕೋರ್ ಅಂತ ಬಂದಾಗ ನಾನು ಅರ್ಬನ್ ಸ್ಪೇಸ್ ಸ್ಟೋರ್ನ ಮಾತ್ರ ಟ್ರಸ್ಟ್ ಮಾಡ್ತೀನಿ. ಅವರ ಹೊಸ collection just four ninety nine ರುಪೀಸಿಂದ ಶುರು ಆಗುತ್ತೆ. ಈ ಕರ್ಟನಿನ ಐಲೆಟ್ಸು ಒಳ್ಳೆ ಕ್ವಾಲಿಟಿ ಸ್ಟೇನ್ಲೆಸ್ ಸ್ಟೀಲ್ನ ಯೂಸ್ ಮಾಡಿದ್ದಾರೆ. ಹಾಗೇನೆ ಇದು ಮಿಷಿನ್ ವಾಷಬಲ್ ಕೂಡ ಆಗಿದೆ. ಅದರಲ್ಲೂ ಈ ಎತ್ನಿಕ್ ಪ್ರಿಂಟ್ ಇರೋ ಟೇಬಲ್ ಕವರ್ನ ನಾನು ಟೇಬಲ್ಗೂ ಯೂಸ್ ಮಾಡ್ಬೋದು, ಹಾಫ್ ಆಗಿ ಫೋಲ್ಡ್ ಮಾಡಿ ಟೀಪಾಯ್ಗೂ ಕೂಡ ಯೂಸ್ ಮಾಡ್ಬೋದು. ನಮ್ಮನೆ ಟೀಪಾಯ್ಗೆ ಇದು ಪರ್ಫೆಕ್ಟ್ ಆಗಿ ಕಾಣಿಸ್ತಾ ಇದೆ. ಈ ಬರ್ಡ್ಸ್ ಪ್ರಿಂಟ್ ಇರೋ ಕುಷನ್ ಕವರ್ಸ್ ಅಂತೂ ತುಂಬಾನೇ ಪ್ರಿಟಿಯಾಗಿದೆ. ಚರಿತ್ಗಂತೂ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಕುಷನ್ ಕವರ್ಸ್ ಅಂತೂ ನಮ್ಮ ಲಿವಿಂಗ್ ಸ್ಪೇಸ್ನ ಗೆಟಪ್ಪೇ ಚೇಂಜ್ ಮಾಡಿಬಿಟ್ಟಿದೆ. ನಾನು ಈ ಆಫ್ ವೈಟ್ ಕಲರ್ ಮೇಲೆ ಫ್ಲೋರಲ್ ಪ್ರಿಂಟ್ಸ್ ಇರೋದನ್ನ ಚೂಸ್ ಮಾಡಿದೆ. ಈ ಕಲರ್ ಕಾಂಬಿನೇಷನ್ ನೋಡಿದ ತಕ್ಷಣ ತುಂಬಾನೇ ಸುಂದರವಾಗಿ ಕಾಣಿಸ್ತಾ ಇತ್ತು. ನನಗಂತೂ ನನ್ನ ಲಿವಿಂಗ್ ರೂಮ್ನ ಹೊಸ ಲುಕ್ ತುಂಬ ಇಷ್ಟ ಆಗಿದೆ. ನಿಮಗೂ ಕೂಡ ಏನಾದರೂ ಚೇಂಜ್ ಬೇಕು ಅನ್ಸಿದ್ರೆ ನಿಮ್ಮ ಲಿವಿಂಗ್ ರೂಮ್ಗೆ, ಇವತ್ತೇ ಅರ್ಬನ್ ಸ್ಪೇಸ್ ಸ್ಟೋರ್ ಅವರ ವೆಬ್ಸೈಟ್ಗೆ ಲಾಗಿನ್ ಆಗಿ ಅವರ ಹೊಸ ಕಲೆಕ್ಷನ್ನ ಚೆಕ್ಔಟ್ ಮಾಡಿ.